ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಹುಪ್ಪಾಳ್ಳಿ ಸರ್ವೆ ನಂಬರ್ 194/2ರಲ್ಲಿ 1 ಎಕರೆ ಜಮೀನಿನಲ್ಲಿ 5 ವರ್ಷಗಳ ಮಹಾಗನಿ ಸಸಿಗಳನ್ನು ರಾತ್ರೋರಾತ್ರಿ ಕಿಡಿಗೇಡಿಗಳಿಂದ ನಾಶಪಡಿಸಿದ್ದು, ಸುಮಾರು 19ರಿಂದ 20 ಲಕ್ಷ ರೂಪಾಯಿಗಳು ಮಹಾಗಣಿ ಗಿಡಗಳು ಹಾನಿಯಾಗಿವೆ. ಇನ್ನು 4-5 ವರ್ಷದಲ್ಲಿ ಉತ್ತಮ ಮರಗಳಾಗಿ ಇಳುವರಿ ಪಡೆಯಬಹುದಾಗಿತ್ತು ಎಂದು ರೈತ ಮಹಿಳೆ ಮಂಜುಳಾ ಆನಂದ್ ಅಳಲು ತೋಡಿಕೊಂಡರು.
ಮಾರ್ಬಿಟ್ಟು ನಮ್ಗೆ ಜಮೀನು ಅಂತ ಆಧಾರವಾಗಿ ಸ್ವಲ್ಪ ಬೇಕು ಅನ್ನೋದ್ರಿಂದ ಇಲ್ಲಿ ಕುರಿಗಳನ್ನ ಮಾರಿ ಸಾಲ ಮಾಡಿಕೊಂಡು ಒಡವೆ ವಸ್ತುನೆಲ್ಲ ಕಳ್ಕೊಂಡು ನಾವು ಅದನ್ನೆಲ್ಲ ಅಡ ಇಟ್ಟು ಮಾರಿಕೊಂಡು ಈ ಜಮೀನನ್ನು ಖರೀದಿ ಮಾಡ್ಕೊಂಡಿದ್ದೀವಿ. ಆಮೇಲೆ ಮಹಾಗಣಿ ಅನ್ನೋ ಗಿಡಗಳನ್ನ ನೆಟ್ಬಿಟ್ಟು ನಾವು 5 ವರ್ಷ ಆಯಿತು. ಡ್ರಿಪ್ ಪೈಪ್ಗಳೆಲ್ಲ ಹಾಕಿದ್ರಿ. ಅದನ್ನೆಲ್ಲ ನಾನು ಫ್ಯಾಕ್ಟ್ರಿ ತಗೊಬಂದು ರಾತ್ರೋರಾತ್ರಿ ಉಳಿಸ್ಬಿಟ್ಟು ನಮಗೆ ನಷ್ಟ, ತುಂಬ ನಷ್ಟ ಆಗೈತೆ. ಆಮೇಲೆ ಗಿಡಗಳ್ನು ಸಮೇತ ರಾತ್ರಿ ಟೈಮ್ ಬಂದು ಯಾರೂ ಇಲ್ದಿರೋ ಟೈಮಲ್ಲಿ ನಮ್ಗೆ ಗೊತ್ತಿಲ್ಲದೆ ಎಲ್ಲ ಕಡ್ದಾಕ್ಬಿಟ್ಟು ಹೋಗಿದ್ದಾರೆ. ದಯವಿಟ್ಟು ನಮಗೆ ಈ ನಷ್ಟ ಪರಿಹಾರ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಕೇಸ್ ನಡೀತಾ ಇದೆ. ನಮ್ಗೆ ನ್ಯಾಯ ಸಿಗುತ್ತೆ ಅಂತ ನಾವು ನಂಬಿ ಈ ವಿಚಾರನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ದಯವಿಟ್ಟು ನಮ್ಗೆ ನ್ಯಾಯ ದೊರಕಿಸ್ಕೊಡಿ, ನಮ್ಗಾಗಿರೋ ನಷ್ಟ ಪರಿಹಾರನ ಕಟ್ಕೊಡಿ. ನಿಮ್ಮ ನ್ಯಾಯ ಸಿಗುತ್ತೆ ಅಂತ ನಿಮ್ಮ
ಸ್ವಯಾರ್ಜಿತವಾಗಿ ದುಡಿಮೆ ಮಾಡಿ ಅಲ್ಪ ಸ್ವಲ್ಪ ಕೂಡಿಟ್ಟುಕೊಂಡ ಹಣದ ಜೊತೆಗೆ ಮನೆಯಲ್ಲಿ ಇದ್ದ ಆಭರಣಗಳನ್ನು ಗಿರಿವಿಟ್ಟು 9 ವರ್ಷಗಳ ಹಿಂದೆ ಜಮೀನು ಖರೀದಿಸಿ 6 ವರ್ಷದ ಮಹಾಗಣಿ ಗಿಡಗಳನ್ನು ನೆಟ್ಟು ಪೋಷಿಸುತ್ತಾ ಬಂದಿದ್ದೇವೆ. ಆಗಿಲ್ಲದ ತಕರಾರು ಈಗ ನಮ್ಮದೆಂದು ಈ ಹಿಂದಿನ ಜಮೀನಿನ ಮಾಲೀಕನ ಸ್ವಯಾರ್ಜಿತ ಆಸ್ತಿಯಲ್ಲಿ ತಮಗೂ ಪಾಲಿದೆ ಎಂದು ನಮ್ಮ ವಿದ್ದರು ತೆರೆದ ನ್ಯಾಯಾಲಯದಲ್ಲಿ ಪ್ರಕರಣ ಚಾಲ್ತಿಯಲ್ಲಿರುವಾಗಲೇ ಪ್ರಶ್ನಿತ ನ್ಯಾಯಾಲಯದ ಆದೇಶ ಉಲ್ಲಂಘನೆ ಮಾಡಿ 700 ಗಿಡಗಳನ್ನು ತಾನೇ ಮಹಾಗಣಿ ಗಿಡಗಳನ್ನು ಕೊಡಲಿ ಮಚ್ಚುಗಳಿಂದ ಸಂಜೆ 8 ಗಂಟೆ ಸರಿಸುಮಾರಿಗೆ ಓರ್ವ ಮಹಿಳೆ ಸೇರಿದಂತೆ 5-6 ಗುಂಪು ಕಟ್ಟಿಕೊಂಡು ಮಹಾಗಣಿಯಲ್ಲ ಎಲ್ಲಾ ಗಿಡಗಳನ್ನು ತಾವಾಗಿಯೇ ಕತ್ತರಿಸಿ ಹಾಕಿರುವೆ ಎಂದು ದೊಡ್ಡಬಳ್ಳಾಪುರ ಪೊಲೀಸ್ನವರಿಗೆ ದೂರು ನೀಡಿದ್ದಾರೆಂದು ತಿಳಿದು ಬಂದಿದ್ದು, ಜಮೀನಿನ ವ್ಯಾಪ್ತಿ ಮಂಚೇನಹಳ್ಳಿಯ ಪೊಲೀಸ್ ಠಾಣೆ ಬರಲಿದ್ದು, ಗಿಡಗಳನ್ನು ಪೋಷಣೆ ಮಾಡಿದ ನಮ್ಮಗಳ ಮೇಲೆ ವಿರುದ್ಧ ದೂರು ನೀಡಿದ್ದಾರೆ. ತಾನೇ ನಾಶಪಡಿಸಿದ್ದನ್ನು ಬರೆದುಕೊಂಡ ಮಹಿಳೆ ಮೇಲೆ ಪೊಲೀಸ್ನವರು ಪ್ರಕರಣ ದಾಖಲಿಸಬೇಕು. ಅರಣ್ಯ ಇಲಾಖೆಯವರು ಸಬ್ಸಿಡಿ ದರದಲ್ಲಿ ನೀಡಿದ ಗಿಡಗಳಾಗಿವೆ. ಇದರ ಜೊತೆಗೆ ಡ್ರಿಪ್ಗಳಿಗೆ ಅಳವಡಿಸಿದ ಪೈಪ್ಗಳನ್ನು ಕೂಡ ನಾಶಪಡಿಸಿದ್ದಾರೆ. ನಮಗೆ ಘನ ನ್ಯಾಯಾಲಯದಲ್ಲಿ ನ್ಯಾಯ ಸಿಗುವ ನಂಬಿಕೆ ಇದೆ. ತಪ್ಪಿತಸ್ಥರಿಂದ ನಷ್ಟ ಪರಿಹಾರದ ಜೊತೆಗೆ ಆರೋಪಿಗಳ ಮೇಲೆ ಕಾನೂನು ಕ್ರಮವನ್ನ ಸ್ಥಳೀಯ ಪೊಲೀಸ್ನವರು ನಮಗೆ ನೀಡುವ ವಿಶ್ವಾಸವಿದೆ ಎಂದು ಆಗ್ರಹಿಸಿದರು.
ಬರ್ದು ಹೋಗಿದ್ದಾರೆ. ಏನಕ್ಕಪ್ಪ ಅಂದರೆ, ಏನಕ್ಕೆ ಹೋಗ್ತಾ ಇದ್ರು ಜಾಗ.
ಎಷ್ಟು ಜನ ಬಂದಿದ್ದರು?
ಒಂದು ಮೂರು ನಾಲ್ಕು ಜನ ಕೊಳ್ಳಿ ಹುಚ್ಚು ಎಲ್ಲ ತೊಗೊಂಡು ಬಂದಿದ್ದು. ತೋಟ ಹತ್ರಕ್ಕೆ ಹೋಗ್ಬೇಕಾಯ್ತು, ಬಂದಿದ್ದು. ನಮ್ಮ ತೋಟದ ಹತ್ರಕ್ಕೆ ಹೋಗಿ 1-1.5 ಎಕರೆ.
ಹ್ಞೂ ಹ್ಞೂ ಏನು ಗೊತ್ತಾ?
ಏನೂ ಇಲ್ಲ.
ಹಾಂ ಹಾಂ.
ಅದೇ ಬಂದು ಬರ್ತಾ ಇದ್ದಿದ್ದು.